ನಾನು ನೆಲಮಂಗಲ ಕ್ಷೇತ್ರ ಸೋಂಪುರ ಹೋಬಳಿ ಡಾಬಸ್ಪೇಟೆಯಿಂದ ಬಂದಿದ್ದೀನಿ. ನನಗೆ ಇಲ್ಲಿ ನಿಂತ್ಕೊಂಡು ಮಾತನಾಡಬೇಕು ಅಂತ ಮಾತನಾಡಬೇಕಾಗಿದ್ರೆ ನಾನು ಇದುವರೆಗೂ ಉಳಿದಿದ್ದೀನಿ ಅನ್ನೋದಾದ್ರೆ ನಮ್ಮ ಮಂಜಣ್ಣವ್ರು ನನಗೆ 93ನೇ ಇಸ್ವಿ ಒಳಗೆ ಆಪರೇಷನ್ ಮಾಡಿದ್ದಾರೆ. ಆಮೇಲೆ ಕೆಲವ್ರು ಹೇಳ್ಬೋದು, ಏ ಸುಮ್ ಸುಮ್ಗೆ ಬಿಟ್ಟವ್ರೆ ಅಂತ. ಬೇಕಾದ್ರೆ ನನ್ನ ಆಪರೇಷನ್ ನೋಡ್ಬೋದು ಎಲ್ಲಾರು. ನೋಡಿ, ಆಪರೇಷನ್ ನನ್ನ ಎದೆಯನ್ನ, ನನ್ನ ಹಾರ್ಟ್ ಅನ್ನು ತೆಗೆದು ಟೇಬಲ್ ಮೇಲಿಕ್ಕಿ ಮತ್ತೆ ಜೋಡಿಸಿದ್ದಾರೆ. ನಮ್ಮನ್ನ ಆ ಆಪರೇಷನ್ ಥಿಯೇಟರ್ಗೆ ಹೋಗ್ಬೇಕಾದ್ರೆ ಸ್ನೇಹಿತರು, ನನ್ನ ಸಂಬಂಧಿಗಳು ಹಿಂದೆ ಬರ್ತಾರೆ. ಆಪರೇಷನ್ ಥಿಯೇಟರ್ಗೆ ಹೋಗುವಾಗ ಸರಿಯಾಗಿ ಗೇಟ್ ಹಾಕ್ತಾರೆ. ಅವಾಗ ನೋಡ್ಬೇಕು ಅವ್ರ ಗೋಲ್ಡ್ನ. ಆ ಗೋಲ್ಡ್ನ ತಪ್ಪಿಸಿದಂತಹ ಮಹಾನ್ ಭಾವ ನಮ್ಮ ಮಂಜಣ್ಣವರು. ನನಗೆ ಆಪರೇಷನ್ ಸ್ಟಾರ್ಟ್ ಆಯ್ತು. ನಮ್ಮ ನೆಲಮಂಗಲ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ಕೇಶವಮೂರ್ತಿ ಅವರಿಗೆ ವಿಚಾರ ತಿಳಿಸ್ದೆ. ಅವ್ರು ನೇರವಾಗಿ ನಮ್ಮ HD ಕುಮಾರಣ್ಣವ್ರ ಕರ್ಕೊಂಡೋದ್ರು. ಅವರು ನೇರವಾಗಿ ಮಂಜಣ್ಣವ್ರಿಗೆ ಫೋನ್ ಮಾಡಿದ್ರು. ಅವರು ಇಮಿಡಿಯೇಟ್ಲಿ ಆಪರೇಷನ್ ಮಾಡಿ ಕೇವಲ 12 ದಿನ ಜಯದೇವ ಆಸ್ಪತ್ರೆಗೆ ಇಸ್ಕೊಂಡು ನನ್ನ ಮನೆಗೆ ಕಳಿಸಿದ್ರು. ಹೀಗಾಗಿ ನಾನು ನಮ್ಮ RR ನಗರ, ಕುಣಿಗಲ್ ಕ್ಷೇತ್ರದಲ್ಲಿ ನಮ್ಮ ಬಂಧು ಸಂಬಂಧಿಗಳು, ನಮ್ಮ ಸ್ನೇಹಿತರಿದ್ದಾರೆ, ಅವರಿಗೆಲ್ಲ ಅವನು ಮಾತು ತಿಳಿಸ್ಬಿಟ್ಟು ಅಂತ ಬಂದಿದ್ದೆ. ಹಾಗೆ ಮಂಜಣ್ಣವ್ರು ಇಲ್ಲಿ ಬರ್ತಾರೆ ಅಂತ ಹೇಳಿದ್ರು. ಹಾಗೆ ಬಂದು ಮಾತಾಡ್ಸ್ಕೊಂಡು ನನ್ನ ವಿಚಾರ ಹೇಳೋದು ಅಂತ ಇಲ್ಲಿ ಬಂದಿದ್ದೀನಿ. ತಮ್ಮಲ್ಲಿ ಕೇಳಿಸ್ಕೊಳ್ಳೋದಿಷ್ಟೇ, ಒಂದೇ ನಿಮಿಷ, ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ. ನಮ್ಮ ಏನು ಇದು ಇಲ್ಲಿ ಎಲ್ಲ ಸೇರಿದಿರ, ನಿಮ್ಮ ಓಟು ಪವಿತ್ರವಾದಂತ ಓಟು. ಈ ಓಟು ಈ ದೇಶದ ಒಬ್ಬ ಪ್ರಧಾನಿಗೆ ಎಷ್ಟು ಬೆಲೆ ಐತೋ ಅಷ್ಟು ಬೆಲೆ ನಿಮ್ಮ ಒಂದು ಓಟ್ಗಿದೆ. ಈ ಓಟನ್ನ 500 ರೂಪಾಯಿ, 1000 ರೂಪಾಯಿ ಮಾರ್ಕೋಬೇಡಿ. ಇಲ್ಲಿ ಇರುವಂತ ವಿಷಯ ಒಂದೇ ಒಂದೇ ವಿಷಯ ಇರೋದು, ರಾಮನ್ ಓಟ್ ಹಾಕ್ತೀರಾ, ರಾವಣನ್ ಓಟ್ ಹಾಕ್ತೀರಾ, ಈ ತೀರ್ಮಾನ ಆಗ್ಬೇಕು. Thank you, thank you.